R R Nagar M L A Munirathna full lock ಆಗುವಂತಹ ಸಾಧ್ಯತೆ ಇದೆ. ಬೇಲ್ ಸಿಗುವಂತಹ ನಿರೀಕ್ಷೆಯಲ್ಲಿದ್ದಂತಹ ಮುನಿರತ್ನ ಅವರಿಗೆ ಬಿಗ್ ಶಾಕ್ ಆಗಿದೆ. ಜೈಲಿಂದ ಮುನಿರತ್ನ ಹೊರಬರೋದು ಕೂಡ ಕಷ್ಟ ಎನ್ನಲಾಗ್ತಾ ಇದೆ. ಸಾಲು ಸಾಲು ಕೇಸ್ಗಳಲ್ಲಿ ಲಾಕ್ ಆಗ್ತಾ ಇದ್ದಾರೆ ಮುನಿರತ್ನ. ಒಂದಾದ ಮೇಲೆ ಒಂದು ಕೇಸ್, ಒಂದಾದ ಮೇಲೆ ಒಂದು ಕೇಸ್. ನೋಡಿ, ಈಗಾಗಲೇ ಜಾತಿ ನಿಂದನೆಯ ಕೇಸನ್ನ ಈಗಾಗಲೇ ಆ ಒಂದು ಕೇಸ್ ಮೇಲೆ ಜೈಲಿನಲ್ಲಿದ್ದಾರೆ. ಇನ್ನು ಕೂಡ ಜೀವ ಬೆದರಿಕೆಯ ಕೇಸ್ ವಿಚಾರಣೆ ಹಾಗೆ ಇದೆ. ಅದರ ಬೆನ್ನಲ್ಲೇ ರೇಪ್ ಕೇಸ್ ಬೇರೆ. ನೋಡಿ, ರೇಪ್ ಕೇಸ್ ನಂತರ ಮುನಿರತ್ನ ಅವ್ರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗಿರುವಂತದ್ದು. ಜಾತಿ ನಿಂದನೆಯ ಕೇಸ್, ಬೆದರಿಕೆಯ ಕೇಸ್, ಇದೀಗ ರೇಪ್ ಕೇಸ್. ಒಂದು ಕೇಸ್ನಲ್ಲಿ ರಿಲೀಫ್ ಸಿಕ್ಕರು ಕೂಡ ಮತ್ತೊಂದು ಕೇಸ್ನಲ್ಲಿ ಅರೆಸ್ಟ್ ಆಗ್ತಾರೆ. ಸಾಲು ಸಾಲು ಕೇಸ್ಗಳಲ್ಲಿ ಇನ್ನು ಎದುರಾಗಲಿದೆ ಅರೆಸ್ಟ್ ಸಂಕಷ್ಟ. ಬೇರೆ ಬೇರೆ ಪ್ರಕರಣಗಳಲ್ಲಿ ವಿಚಾರಣೆ, ಜೈಲ್ ಸಂಕಷ್ಟ ಎದುರಾಗುತ್ತೆ. ಪರಪ್ಪನ ಅಗ್ರಹಾರದಲ್ಲೇ ಫಿಕ್ಸ್ ಆಗಿ ಬಿಡ್ತಾರಾ ಹಾಗಿದ್ರೆ ಆರ್ ಆರ್ ನಗರ ಎಂಎಲ್ಎ ಮಾಜಿ ಮಂತ್ರಿ ಮುನಿರತ್ನ ಕೋಟೆ ಛಿದ್ರವಾಗಿದೆ. ಛಿದ್ರ ಛಿದ್ರವಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಈಗಾಗಲೇ ಕಾಡ್ತಾ ಇರುವಂತದ್ದು. ಕೇಸ್ ಮೇಲೆ ಕೇಸ್ ಬೀಳ್ತಾ ಇದ್ದಂತೆ ಕಂಗಾಲಾಗ್ತಾ ಇದ್ದಾರೆ ಮುನಿರತ್ನ. ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡಿತಾರಾ ಕಗ್ಗಲಿಪುರ ಪೊಲೀಸರು? R R Nagar M L A Munirathna full lock ಆಗುವಂತಹ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಬೇಲ್ ಸಿಗುವಂತಹ ನಿರೀಕ್ಷೆಯಲ್ಲಿಯೂ ಕೂಡ ಇದ್ರು ಮುನಿರತ್ನ ಅವರು. ಆದ್ರೆ ಮತ್ತೊಂದು ಶಾಕ್ ಅವ್ರಿಗೆ ಆಗಿರುವಂತದ್ದು, ಜೈಲಿಂದ ಮುನಿರತ್ನ ಹೊರಬರೋದು ಕೂಡ ಕಷ್ಟ ಎನ್ನಲಾಗ್ತದೆ. ಏಕೆಂದ್ರೆ ಸಾಲು ಸಾಲು ಕೇಸ್ಗಳಿದೆ ಅವ್ರ ಮೇಲೆ, ಸಾಲು ಸಾಲು ದೂರುಗಳನ್ನ ಈಗಾಗಲೇ ನೀಡ್ತಾ ಇದ್ದಾರೆ. ಒಬ್ರು ದೂರ್ ಕೊಟ್ಟ ಮೇಲೆ ಮತ್ತೊಬ್ರು, ಮತ್ತೊಬ್ರು ದೂರ್ ಕೊಟ್ಟ ಮೇಲೆ ಮತ್ತೊಬ್ರು ಅಂತ ಹೇಳಿ ಈಗಾಗಲೇ ಸಾಲು ಸಾಲು ದೂರುಗಳು ಬರ್ತಾ ಇದೆ. ಈಗಾಗಲೇ ಜೀವ ಬೆದರಿಕೆ ಕೇಸನ್ನ ಅವರು ಎದುರಿಸ್ತಾ ಇದ್ದಾರೆ. ಜೊತೆಗೆ ಜಾತಿ ನಿಂದನೆಯ ಕೇಸ್ ಮೇಲೆ ಈಗಾಗಲೇ ಜೈಲಿನಲ್ಲೂ ಕೂಡ ಇರುವಂತದ್ದು ಮುನಿರತ್ನ ಅವರು. ಈಗಾಗಲೇ ಬೇಲ್ಗೂ ಕೂಡ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ಸೊ ಇಷ್ಟೆಲ್ಲ ಇದ್ರು ಕೂಡ ಅಕಸ್ಮಾತ್ ಒಂದು ಕೇಸ್ನಲ್ಲಿ ಬೇಲ್ ತಗೊಂಡ್ ಬಂದ್ರೆ ಮತ್ತೊಂದು ಕೇಸ್ನಲ್ಲಿ ವಿಚಾರಣೆ ಇರುತ್ತೆ, ಮತ್ತೆ ಜೈಲ್ ಸೇರುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಛಿದ್ರ ಛಿದ್ರ ಆಗ್ತಾ ಇದೆ ನೋಡಿ ಮುನಿರತ್ನ ಅವರ ಭದ್ರಕೋಟೆ. ರೇಪ್ ಕೇಸ್ ನಂತರ ಮುನಿರತ್ನ ಅವರಿಗೆ ಮತ್ತಷ್ಟು ಇದೀಗ ಸಂಕಷ್ಟ ಕೂಡ ಎದುರಾಗಿದೆ. ಜಾತಿ ನಿಂದನೆಯ ಕೇಸ್, ಬೆದರಿಕೆಯ ಕೇಸ್, ಇದೀಗ ರೇಪ್ ಕೇಸ್. ಒಂದು ಕೇಸ್ನಲ್ಲಿ ಅಕಸ್ಮಾತ್ ಏನಾದ್ರೂ ರಿಲೀಫ್ ಸಿಕ್ಕರು ಕೂಡ, ಅಕಸ್ಮಾತ್ ಏನಾದ್ರೂ ಜಾಮೀನ್ ಸಿಕ್ಕಿದ್ರು ಕೂಡ ಮತ್ತೊಂದು ಕೇಸ್ನಲ್ಲಿ ಅವರು ಅರೆಸ್ಟ್ ಆಗ್ತಾರೆ. ಸಾಲು ಸಾಲು ಕೇಸ್ಗಳು ಎದುರಾಗ್ತಾ ಇದೆ. ಇನ್ನು ಅರೆಸ್ಟ್ ಸಂಕಷ್ಟ ಕೂಡ ಎದುರಾಗ್ತಾ ಇದೆ ಮುನಿರತ್ನ ಅವ್ರಿಗೆ. ಫುಲ್ ಈಗ ಅವ್ರ ಸುತ್ತ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಕೇಸ್ಗಳ ಮೇಲೆ ಕೇಸ್ಗಳು ಬೀಳ್ತಾ ಇದೆ, ಸಂಕಷ್ಟ ಎದುರಾಗ್ತಾ ಇದೆ. ಒಂದು ಕೇಸ್ನಲ್ಲಿ ರಿಲೀಫ್ ಸಿಕ್ಕಿದ್ರು ಮತ್ತೊಂದರಲ್ಲಿ ನಾ ಅರೆಸ್ಟ್ ಆಗ್ತೀನಿ ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಅಂತ ಹೇಳಿ ಅನ್ಸುತ್ತೆ. ಜೊತೆಗೆ ಅರೆಸ್ಟ್ ಆಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಬೇರೆ ಬೇರೆ ಪ್ರಕರಣಗಳಲ್ಲಿ ವಿಚಾರಣೆ, ಜೈಲ್ ಸಂಕಷ್ಟ ಎದುರಾಗುತ್ತೆ. ಪರಪ್ಪನ ಅಗ್ರಹಾರದಲ್ಲೇ ಫಿಕ್ಸ್ ಆಗಿ ಬಿಡ್ತಾರಾ ಹಾಗಿದ್ರೆ R R Nagar M L A?